ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಚಿನ್ಮಯ್ ಸ್ಕೂಲಲ್ಲಿ ಟ್ರಿಪ್ ಇದೆ, ಹಾಗಾಗಿ ಅವನನ್ನು ಡ್ರಾಪ್ ಮಾಡಬೇಕು. ಬೆಳಗ್ಗೆ ಐದು ಗಂಟೆಗೆಲ್ಲ ಸ್ಕೂಲ್ ಹತ್ರ ನಾವೇ ಪಿಕಪ್ ಡ್ರಾಪ್ ಮಾಡೋಕ್ಕೆ ಹೇಳಿದ್ದಾರೆ. ಬೆಳಗ್ಗೆ ಒಂದು ಐದು ಗಂಟೆಗೆಲ್ಲ ಡ್ರಾಪ್ ಮಾಡೋಕ್ಕೆ ಹೇಳಿದರು. ಫೈವ್ ಫಿಫ್ಟೀನ್ ಆಗಿತ್ತು. ಫೈವ್ ತರ್ಟಿಗೆ ಅಲ್ಲಿಂದ ನಾವು ಬಸ್ಸೆಲ್ಲ ಹೊರಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಫೈವ್ ಫಿಫ್ಟೀನ್ಗೆಲ್ಲ ಅವನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಬಾಯ್ ಹೇಳಿ ಹ್ಯಾಪಿ ಜರ್ನಿ ಹೇಳಿ ಕಳಿಸ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಯಜಮಾನ್ರಿಬ್ಬರು. ನೈಟ್ ಒಂದು ಲೆವೆನ್ ಓ ಕ್ಲಾಕ್ ಆಗ್ಬೋದು ಅಂತ ಹೇಳಿದ್ದಾರೆ ಟೈಮಿಂಗ್ಸು. ಸೊ ಅವನನ್ನು ಕಳಿಸಿ ಅಲ್ಲಿಂದ ನಾವು ಇವತ್ತಿನ ವ್ಲಾಗ್ ಸ್ವಲ್ಪ ಸ್ಪೆಷಲ್ ಮಾರ್ಕೆಟಿಗೆ ಹೋಗಬೇಕು ಅಂತೇಳಿ ಹೊರಟ್ವಿ. ಏನೊಂದು ಐದು ಮುಕ್ಕಾಲು ಒಳಗೇನೆ ನಾವು ಮಾರ್ಕೆಟಲ್ಲಿದ್ವಿ, ಯಾಕಂದರೆ ಟ್ರಾಫಿಕ್ ಏನೂ ಇರಲಿಲ್ಲ. ಆಮೇಲೆ ಅಲ್ಲಿ ಹಾಸ್ಪಿಟಲ್ ಹತ್ರ ದೊಡ್ಡ ಮರ ಇದೆಯಲ್ಲ, ಏನು ಪಕ್ಷಿಗಳು ಕೂಗ್ತಾ ಇದ್ದಿದ್ದು ಸದ್ದು ಸಖತ್ತಾಗಿತ್ತು, ಖುಷಿ ಅಂತ ಅನ್ನಿಸ್ತು. ಸೊ ಆಮೇಲೆ ಕಾರನ್ನೆಲ್ಲ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ಅಂದರೆ ನಾವು ಹೂವಿನ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೂ ತೊಗೊಳ್ತಾ ಇರೋದು ಅಂತೆಲ್ಲ, ಮತ್ತು ಪ್ರೈಸೆಲ್ಲ ಹೇಗಿರುತ್ತೆ ಅಂಥೇಳಿ ಹಾಗೆ ಶೇರ್ ಮಾಡ್ತೀನಿ. ಸ್ವಲ್ಪ ರಾ ಆಗೇ ಇರುತ್ತೆ ಈ ವಿಡಿಯೋ, ಅಂದರೆ ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕೋಗಲ್ಲ. ಯಾಕಂದರೆ ನಿಮಗೂ ಕೂಡ ಅಲ್ಲಿ ಹೇಳ್ತಾರಲ್ವ ನಾವು ಕೇಳಿದಾಗ ಪ್ರೈಸ್ ಎಷ್ಟು ಏನು ಅಂಥೇಳಿ ಒಂದು ಐಡಿಯಾ ಬರುತ್ತೆ ಅಂಥೇಳಿ. ಹಂಗಾಗಿ ನಾನು ಆದಷ್ಟು ವಾಯ್ಸ್ ಓವರ್ ಕೊಡದೆ ಹಾಗೆ ವಿಡಿಯೋ ಮಾಡ್ತೀನಿ. ಕೋಟೆ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನಮಸ್ಕಾರ ಮಾಡ್ಕೊಳ್ಳಿ. ನಾನು ಯಾವತ್ತೂ ಕೂಡ ನಮ್ಮ ಲೈಫಲ್ಲಿ, ನಮ್ಮ ಮದುವೆ ಆದಾಗಿಂದ ಅಥವಾ ನನ್ನ ಹೋಲ್ ಲೈಫಲ್ಲೇ ಅರ್ಲಿ ಮಾರ್ನಿಂಗ್ ಯಾವತ್ತೂ ಮಾರ್ಕೆಟಿಗೆ ಬಂದಿಲ್ಲ. ಅದು ಶಾಪಿಂಗಿಗೆ ಅಂಥೇಳಿ ಯಾವತ್ತೂ ಕೂಡ ಬಂದಿಲ್ಲ. ನಮ್ಮ ಯಜಮಾನ್ರು ಚೆನ್ನಾಗಿರುತ್ತೆ, ಇಲ್ಲಿಗೂ ಅಲ್ಲಿಗೂ ಪ್ರೈಸ್ ಡಿಫ್ರೆನ್ಸ್ ಎಲ್ಲ ಗೊತ್ತಾಗುತ್ತೆ ನಿನಗೆ, ಬಾ ಅಂತೇಳಿ ಕರ್ಕೊಂಬಂದರು ಇವತ್ತು. ಬಟ್ ನಾನೆಂತ ಅಂದರೆ ಚಿನ್ಮಯ್ ಸ್ಕೂಲ್ ಇತ್ತಲ್ಲ, ಸೊ ಅವನನ್ನು ಡ್ರಾಪ್ ಮಾಡಿ ಮನೆಗೆ ಹೋಗೋಣ, ಇವ್ರು ಹೋಗಿ ಶಾಪಿಂಗ್ ಮಾಡ್ಕೊಂಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಮನೇಲಿ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳೋಣ ಅಂತೇಳಿ. ಬಟ್ ಅವತ್ತು ಹಾಲಿಡೇ ಇತ್ತು, ರಜಾ ಇತ್ತು ನನಗೆ. ಯೋಹಿತನ್ನು ಸ್ಕೂಲ್ ಕಳಿಸ್ಬೇಕು, ಸೊ ಆ ತಲೆನೋವು ಕೂಡ ಇರಲಿಲ್ಲ. ಶನಿವಾರ ಸೆಕ್ ಸ್ಯಾಟರ್ಡೆ ಇತ್ತಲ್ಲ, ಸೊ ಫೋರ್ತ್ ಸ್ಯಾಟರ್ಡೆ ಹಾಲಿಡೇ ಇತ್ತು. ಹಾಗಾಗಿ ಅದೊಂದು ಬೆನಿಫಿಟ್ ಆಯಿತು ನನಗೆ. ಅದಕ್ಕೆ ನಾನು ಇವ್ರ ಜೊತೆ ಬಂದುಬಿಟ್ಟೆ. ಯೂಶ್ವಲಿ ಶಾಪಿಂಗ್ ಅಂತಂದರೆ ನಮ್ಮೂರಲ್ಲೇ ಮಾಡ್ಕೊಂಬಿಡ್ತೀವಿ. ಏನಾದ್ರು ತೊಗೋಬೇಕು ಅಂತಂದರೆ ನಮಗೆ ವಾಕೇಬಲ್ ಡಿಸ್ಟೆನ್ಸು, ಏನೋ ಒಂದು ಹತ್ತು ನಿಮಿಷ ಹೋದರೆ ಮೈನ್ ರೋಡಲ್ಲಿ ನಮ್ಗೆ ಏನು ಬೇಕೋ ಹೂವು, ಹಣ್ಣು, ಬಟ್ಟೆ ಬರೆಯಿಂದ ಎಲ್ಲ ಸಿಕ್ಬಿಡುತ್ತೆ ಇಲ್ಲೇ. ಸೊ ಇದು ಫಸ್ಟ್ ಟೈಮ್ ನಾನು ಮಾರ್ಕೆಟಿಗೆ, ಅದು ಅರ್ಲಿ ಮಾರ್ನಿಂಗಲ್ಲಿ ಶಾಪಿಂಗ್ ಅಂತ ಬಂದಿರೋದು. ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಏನು ಅಂತೇಳಿ. ಜನ ಎಲ್ಲ ಅಷ್ಟೊತ್ತಿಗೆ ಗಿಜಿ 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 ಗುಡ್ತಾಯಿದ್ರು.
ಇಂದು ಹೋಗ್ತಾ ತಗೊಂಡೋಗ್ಬಿಡಂಬ, ಹೋಗ್ ಹಿಂಗೆ ಹೋಗ್ಬಿಟ್ಟು ತರಕಾರಿ ತಗೊಂಡು.
ಆ ಕಡೆ ಇಲ್ಲೇ ತಗೋಬೇಕಿತ್ತು.
ಆ
ತರ್ಟಿ ರುಪೀಸ್ ಹೇಳ್ತಾರೆ, ತರ್ಟಿ ರುಪೀಸ್ ಹೇಳ್ತಾರೆ.
ಅಮ್ಮ ಎಷ್ಟಮ್ಮ? ನೋಡಿಂದು ದಿಂಡು ಹತ್ತತ್ತು ರೂಪಾಯಿ ಇತ್ತು ಅವ್ರ ಹತ್ರ, ಎಲ್ಲೋದ್ರು ಅವರು?
ಹಾಂ, ದಿಂಡಿ.
ಏನಿಂದು
ಹಾಂ, ಸಿಂಗಲ್ ಇಪ್ಪತ್ತು ರೂಪಾಯಿ ಅಂತದ್ದು.
ಎಷ್ಟು? ಇಪ್ಪತ್ತು ರೂಪಾಯಿ.
ಬೇಕಾ? ಬೇಡ ಅಲ್ಲ?
ತಗೋತೀಯ ಒಂದು?
ಬ ಅದೇ ತಗೊಂಡಲ್ಲಿ ದೇವ್ರ ದೇವ್ರ ಮನೆ ಮುಂದೆ ಹತ್ರ, ಗರ್ಭಗುಡಿ ಹತ್ರ ಹಾಕಕ್ಕೆ ಇನ್ನೂರು ಹೇಳ್ತಾ ಇದ್ದಾರೆ.
ಹಾಂ ಹಾಂ ತಗೊಂತೀಯ? ನೂರೈವತ್ತು ಮಾಡ್ಕೊಂಡು ಕೊಡಿ ಒಂದು. ಬಾ, ಇಲ್ಲಾಂದ್ರೆ ಯಾವ್ದಾದ್ರು ನೋಡ್ಕೊಂಡು ಹಾಕ್ತಾರೆ ಅಲ್ವಾ?
ಹಾಂ ಹಾಂ
ತರಕಾರಿ ತಗೊಂಡು ಹೋಗೋಣ.
ಹಾಂ. ಈ ಶಾವಂತಿಗೆ ಎಷ್ಟು ಮೊಳ ತಗೊಂಡಿದ್ದು ಹೇಳಿ?
ಹಾಂ,
ಶಾವಂತಿಗೆ ಎಷ್ಟು ಮೊಳ ತಗೊಂಡಿದ್ದು?
ಮೂರು ಮಾರಣ್ಣ ತಗೊಂಡಿದ್ದು.
ಮೂರು ಮಾರಲ್ವಾ? ಈ ಥರ ತಗೊಂಡ್ರೆ ಅಲ್ಲಿ ತೋರಣ ಥರ ಹಾಕ್ಬೋದು.
ಹಾಂ
ಆ ಥರ ಶಾವಂತಿಗೆ ತಗೊಂಡ್ರೆ ತೋರಣದ ಥರ.
ಕೇಳೋಣ ಬಾ, ಚೆಂಡು ಕೇಳ್ಬಿಡೋಣ ಬಾ.
ಹಾಂ, ಶಾವಂತಿಗೆ ಬೇಕು, ಚೆಂಡು ಹೂವು ಬೇಡ.
ಸಾಮಾನ್ ಕೇಳಿ
ಇಲ್ಲಿದೆ ನೋಡಿ, ಇಲ್ಲಿದೆ ಶಾವಂತಿಗೆ. ಎಷ್ಟಿದು? ಮಾರ ಮಾರು ಮಾರ ಅರವತ್ತಂತೆ.
ಹಾಂ, ಅದೆಷ್ಟು? ಅದು ಎಷ್ಟು? ಒನ್ ಫಿಫ್ಟಿ ಹಾಕ್ಕೊಡ್ತಾರೆ.
ಹಾಂ, ಒಂದು ಫಿಫ್ಟಿ ಕೊಡಿಕ್ಕ, ಒಂದು ಫಿಫ್ಟಿ ಒನ್ ಪೀಸ್.
ಕೊಡ್
ತಗೊಳ್ಳಿ, ಸಾವಿರ ರೂಪಾಯಿ ಕೊಟ್ಟು.
ತಗೊಳ್ಳಿ.
ಏನು ಗೊತ್ತಾ ಫ್ರೆಂಡ್ಸ್, ಮೂವತ್ತು ರೂಪಾಯಿ ಹಾರ ಇದ್ದಿದ್ದು ಕೈಯಲ್ಲಿ ಇಟ್ಕೊಂಡು ಮಾರ್ತಿರ್ತಾರೆ ನೋಡಿ, ಅದು ಟೈಮ್ ಕಳೀತಾ ಕಳೀತಾ ಇಪ್ಪತ್ತು ರೂಪಾಯಿಗೆ ಬಂದುಬಿಡುತ್ತೆ ಪ್ರೈಸ್. ಸೊ ಟೈಮಿಂದ ಟೈಮ್ ವೇರಿಯೇಷನ್ ಆಗುತ್ತೆ. ಮತ್ತು ಕನಕಾಂಬ್ರ ಮಲ್ಲಿಗೆ ಎಲ್ಲ ಕಾಸ್ಟ್ಲಿನೇ ಫ್ರೆಂಡ್ಸ್, ಕಡಿಮೆ ಏನಿಲ್ಲ. ಮೊಳ ಐವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ ಈ ಥರ ಮಾರ್ತಾಯಿದ್ರು. ಸೊ ಅದು ಪ್ರೈಸ್ ಸ್ವಲ್ಪ ಜಾಸ್ತಿನೇ ಅಂತೇಳಿ ಅನ್ನಿಸ್ತು. ಬಟ್ ಆಮೇಲೆ ಟೈಮ್ ಸ್ವಲ್ಪ ಇದಾದಮೇಲೆ ಅಲ್ಲಿ ಕೆಲವರು ಮಾರು ಲೆಕ್ಕದಲ್ಲೇ ಮಾರೋಕ್ಕೆ ಶುರು ಮಾಡಿದರು. ನಮ್ದು ಅಷ್ಟೊತ್ತಿಗೆ ಶಾಪಿಂಗ್ ಎಲ್ಲ ಆಗಿತ್ತು. ಆಮೇಲೆ ಒಬ್ರ ಹತ್ರ ವಿಚಾರಿಸ್ಬಿಟ್ಟು ತೊಗೊಬಿಡೋದಲ್ಲ, ಒಬ್ಬರಿಂದ ಇನ್ನೊಬ್ರಿಗೆ ಕೇಳಬೇಕು, ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿಗೂ ಇಲ್ಲಿಗೂ ಪ್ರೈಸೇ ಡಿಫ್ರೆನ್ಸ್ ಇರುತ್ತೆ. ಈ ಹೊರಗಡೆ ಸ್ಟಾರ್ಟಿಂಗಲ್ಲೇ ತೊಗೋತೀರಾ ಅಂದರೆ ಅಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಒಳಗಡೆ ಸ್ವಲ್ಪ ಮಾರ್ಕೆಟ್ ಒಳಗಡೆ ಬರ್ತೀರಾ ಅಂದರೆ ಅಲ್ಲಿ ಇನ್ನೂ ಸ್ವಲ್ಪ ಕಡಿಮೆಗಿರುತ್ತೆ. ಯಾವುದು ಚೆನ್ನಾಗಿರುತ್ತೆ ನೋಡಿಕೊಂಡು ತೊಗೋಬೇಕು.
ಕೋಸು. ಹಾಂ ಹಾಂ ಫಾರ್ಟಿ ರುಪೀಸ್ ಒಂದು ಸಾಕು. ನಲ್ವತ್ತು ಹೇಳ್ತವ್ರವರು.
ಬೇಡ, ಒಂದು ಐವತ್ತು.
ಕಡಿಮೆ ಹಾಕ್ಕೊಡಿ, ಮೂವತ್ತು ಹಾಕ್ಕೊಡಿ, ಒಂದೇ ಸಾಕು. ಕ್ಯಾರೆಟ್ ಎಷ್ಟು? ಮೂವತ್ತು. ಹೀರೆಕಾಯಿ ಮೂವತ್ತು, ಬೀನ್ಸು ಮೂವತ್ತು. ಶುಂಠಿ ತಗೊಳ್ಳೋಣ,
ಇನ್ನೂರ ಇಪ್ಪತ್ತಾ?
ಒಂದು ಕಾಲು ಕೆ ಜಿ ಸಾಕು.
ಕಾಲು ಕೆ ಜಿ ಕೊಡಿ,
ಮೂವತ್ತು ರೂಪಾಯಿ
ಮೂವತ್ತು ರೂಪಾಯಿ ಕೊಡಿ. ಹಸಿಮೆಣ್ಸಿನ್ಕಾಯಿ ಒಂದು ಇಪ್ಪತ್ತು ರೂಪಾಯಿಗೆ
ಕೊಡಿ.
ಆಯ್ತು. ಅದು ಮೂವತ್ತು, ಇದು ಮೂವತ್ತು ಕೊಟ್ಬಿಡಿ.
ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಇದೆಲ್ಲ ವೀಕ್ಲಿ ಒನ್ಸ್ ತೊಗೊಂಬಿಡ್ತೀನಿ. ಸ್ವಲ್ಪ ಜಾಸ್ತಿ ಏನಾದರೂ ತೊಗೊಂಡಿದ್ದೆ ಅಂತಂದರೆ ಫಿಫ್ಟೀನ್ ಡೇಸ್ವರೆಗೂ ಯೂಸ್ ಮಾಡ್ತೀನಿ. ಹಸಿಮೆಣಸಿನ್ಕಾಯ್ದು ಹಿಂದೆಗಡೆ ಇರೋ ತೊಟ್ಟನ್ನು ತೆಗೆದುಬಿಟ್ಟು ಬಿಡಿಸಿ ಇಟ್ಕೊಂಡ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋದಿಲ್ಲ. ಶುಂಠಿ ಕೂಡ ಅಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೆ ಸೊ ಫ್ರಿಜ್ಜಲ್ಲಿ ಆರಾಮಾಗಿ ಸುಮಾರು ದಿನ ಇಟ್ಕೊಂಡು ಯೂಸ್ ಮಾಡಬಹುದು.
ಮೂವತ್ತು ಮೂವತ್ತು ರೂಪಾಯಿಗೆ ತೊಗೊಂಡ್ವಿ. ಇದೊಂದು ಮೂವತ್ತು, ಅದೊಂದು ಮೂವತ್ತು ರೂಪಾಯಿಗೆ ತೊಗೊಂಡ್ವಿ. ಮಾರ್ಕೆಟಲ್ಲಿ ತರಕಾರಿ ಕೂಡ ಕಡಿಮೆ ಬೆಲೆಗೆ ಸಿಗುತ್ತೆ. ಈಗ ನಮ್ಮನೆ ಹತ್ರ ಎಲ್ಲ ಈಗ ಕೆಲವೊಂದು ಸೊಪ್ಪು ಹೇಳಬೇಕು ಅಂದರೆ ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಈ ಪ್ರೈಸಲ್ಲಿ ಮಾರ್ತಾ ಇರ್ತಾರೆ. ಬೇರೆ ಕಡೆ ಇನ್ನೂ ಜಾಸ್ತಿ ಇರಬಹುದೇನೋ, ಬಟ್ ಇಲ್ಲಿ ಹತ್ತು ರೂಪಾಯಿ ಕಂತೆ. ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ, ದಂಟು, ಪಾಲಕು ಎಲ್ಲ ಕೂಡ ಅಷ್ಟೇ. ಸೊ ಸೊಪ್ಪು ಕೂಡ ಅಷ್ಟೇ, ನಾವು ಸುಮಾರು ಸೊಪ್ಪನ್ನು ಕೂಡ ತೊಗೊಂಡ್ವಿ. ಅದನ್ನೆಲ್ಲ ಏನು ವಿಡಿಯೋದಲ್ಲಿ ಶೂಟ್ ಮಾಡಿಲ್ಲ, ಯಾಕಂದರೆ ಒಳಗಡೆ ಹೋಗಿದ್ವಲ್ಲ, ಅಲ್ಲಿ ಶೂಟ್ ಮಾಡೋಕ್ಕೆ ಕೂಡ ಆಗಲಿಲ್ಲ. ನೀವು ಇಲ್ಲಿ ಶೂಟ್ ಮಾಡೋಕ್ಕೆ ಹೋಗಬೇಡಿ ಅಂತ ಕೂಡ ಹೇಳಿದ್ರು. ಯಾಕೆ ಹೇಳಿದ್ರು ಏನು ಅಂತ ನಾನು ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ಮತ್ತು ನಿಂಬೆಹಣ್ಣಿಂದು ಹೇಳಲೇಬೇಕು, ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಬಟ್ ಮನೆ ಹತ್ರ ಎಲ್ಲ ಸ್ವಲ್ಪ ಜಾಸ್ತಿನೇ ಮಾರ್ತಾ ಇರ್ತಾರೆ ನಿಂಬೆಹಣ್ಣೆಲ್ಲ. ಮತ್ತು ಬೆಳಗ್ಗೆನೇ ಬಂದರೆ ಇಷ್ಟು ಫ್ರೆಶ್ಶು ತರಕಾರಿ, ಹಣ್ಣು ಹಣ್ಣು ಅಂತಂದರೆ ನೋಡ್ಕೊಂಡು ತೊಗೋಬೇಕು. ಅದರಲ್ಲೂ ಅಷ್ಟೇ ಕವರಿಗೆ ಯಾವುದ್ಯಾವುದೋ ಕೊಳ್ತೋಗಿರೋ ಚೆನ್ನಾಗಿಲ್ದೇ ಇರೋದೆಲ್ಲ ಹಾಕ್ಬಿಡ್ತಾರೆ. ಅಟ್ಲೀಸ್ಟ್ ಮನೆ ಹತ್ರ ಆದರೂ ತೊಗೊಂಡ್ರೆ ನಾವು ಸೆಲೆಕ್ಟ್ ಮಾಡಿ ತೊಗೊಳ್ತೀವಿ ಈಗ ನಮ್ಮೂರಲ್ಲಿ ತೊಗೊಂಡ್ರೆ. ಬಟ್ ಅಲ್ಲಿ ಹಂಗಿರಲ್ಲ.
ತಗೊಳ್ಳಿ. ಬಾ, ಫ್ರೂಟ್ಸ್ ತಗೊಂಬಿಡೋಣ ಆ ಕಡೆ ಹೋಗಿ.
ಹ್ಞೂ ಫ್ರೂಟ್ಸು ತೆಂಗಿನಕಾಯಿ ಅಷ್ಟು ತೊಗೊಂಡ್ರೆ.
ಓಕೆ ಒಂದು ಒಂದು ಎರಡು ಮಾರು ಬೇಡ, ಬೇಕಾ?
ಹಾಂ ಹ್ಞೂ ತಗೊಳ್ಳಿ.
ಇಪ್ಪತ್ತೈದು ರೂಪಾಯಿ ಎರಡು ಮಾರು
ಇಪ್ಪತ್ತು ಮೈ ಇಪ್ಪತ್ತೈದು ಮಾಡಿಕೊಡಿ. ಇಪ್ಪತ್ತೈದು ಇಪ್ಪತ್ತು ಅದೆಷ್ಟು?
ಯಾವ ತಗೋತೀಯ?
ಇದೇ ಮಾಡಿಸ್ಕೊಳ್ಳಿ.
ಎಷ್ಟು? ಎರಡು ಮಾರು ಕೊಡು.
ಹ್ಞೂ ಮನೇಲೂ ಹಾಕ್ಬೋದಲ್ವಾ? ಮನೆಗೂ ಇಟ್ಕೊಂಡು ಪೂಜೆ ಮಾಡೋಕ್ಕೆ. ಹಾಂ
ಹಣ್ಣಿಂದ ತಗೋತೀಯ? ಮೆಂತ್ಯ ತಗೋತೀಯ ಅಂದು?
ಹಾಂ
ಮೆಂತ್ಯ.
ಇನ್ನು ಸಪ್ಪಿಗೆ ಏನು ಅಲ್ಲಿ ಸಿಕ್ಕುತ್ತಲ್ವ ನಮ್ಮೂರಲ್ಲೂ?
ಶಾಪಿಂಗ್ ಎಲ್ಲ ಮುಗೀತು. ನಾನು ಒಳಗಡೆ ಮಾರ್ಕೆಟ್ ಒಳಗೆ ಹೋದಾಗ ವೀಡಿಯೋ ಮಾಡ್ತಾಯಿದ್ದೆ. ಯಾರೊಬ್ರು ಹೇಳಿದ್ರು ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಬೇಡ ಅಮ್ಮ, ಹಾಗೆ ಮೊಬೈಲ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಸ್ವಲ್ಪ ಕ್ಯಾಮರಾ ಇದ್ದರೂ ಕೂಡ ಅಂತ. ಸೊ ನಾನು ಅಲ್ಲಿ ಕಂಟಿನ್ಯೂ ಮಾಡಿಲ್ಲ ವ್ಲಾಗ್.
ಹ್ಞೂ ಈಗ ನಮ್ಮ ಕೆ ಜಿ ಲೆಕ್ಕದಲ್ಲಿ ಅಂದರೆ ಕಡಿಮೆಗೆ ಹಾಕ್ಕೊಡ್ತಾರ
ಹಾಕ್ಕೊಡ್ತಾರೆ. ಆ ಕಡೆಗೆ ಹೋಗ್ಬೇಕು.
ಅಂತೂ ಇಂತೂ ಮಾರ್ಕೆಟ್ ತೋರಿಸ್ಬಿಟ್ರಿ.
ನೋಡಿಲ್ಲ
ಅರ್ಲಿ ಮಾರ್ನಿಂಗ್ ಮಾರ್ಕೆಟ್ ಹೇಗಿರುತ್ತೆ ಅಂತೇಳಿ ಅಲ್ಲಿ ನೋಡಿರಲಿಲ್ಲ.
ನೋಡಿರ್ಲಿಲ್ವಲ್ಲ
ಬಂದಿಲ್ಲ ಅಂದರೆ ಮಿಸ್ ಮಾಡ್ಕೋತಾ ಇದ್ದೆ ನಿಜವಾಗ್ಲೂ ನಾನು.
ಪ್ರಪಂಚ ಸ್ಟಾರ್ಟ್ ಆಗೋದೇ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಇತ್ತು. ನೀನು ಅನ್ಕೊಂಡಿದ್ಯಾ ಅಷ್ಟೇ.
ಅಂದರೆ ಒಂದು ಮೂರುವರೆಗೆಲ್ಲ, ಅಲ್ಲ ಮೂರು ಗಂಟೆಗೆ.
ಹನ್ನೆರಡು ಗಂಟೆ ಎರಡು ಗಂಟೆಗೆ ಇಲ್ಲಿ ಹೋಗ್ಬರೋ, ಒಂದೂವರೆಗೆ ಎರಡು ಗಂಟೆಗೆ ಹೋಗ್ಬರೋದು, ಒಂದೂವರೆ ರಾತ್ರಿಗೆ ಹೋಗ್ಬರೋದು,
ಹೌದಾ? ನಾವು ಬಂದಾಗಲೂ ಎಷ್ಟು ರಶ್ ಇತ್ತು ನೋಡಿ.
ಒಂದೂವರೆಗೆ ಬರೋದು ಹೂವು, ಎರಡು ಗಂಟೆ ರಾತ್ರಿಗೆ ಹೂವು ಬರೋದು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಅನ್ಸಿರ್ಬೋದು, ಏನಪ್ಪ ಇದು ಇಷ್ಟೊಂದು ಹೂವು ತಗೋತಿದ್ದಾರೆ ಮನೆಗೆ ಅಂತಂದರೆ ಇಷ್ಟೊಂದು ಹೂವಿನ ಅವಶ್ಯಕತೆ ಇಲ್ಲ, ಸ್ವಲ್ಪ ತೊಗೊಂಡ್ರೆ ಆಗುತ್ತೆ ಅಂತೇಳಿ. ಹೌದು, ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತೇಳಿ ಸುಮಾರು ವರ್ಷಗಳಿಂದ ಅದು ನಮ್ಮ ಯಜಮಾನ್ರಿಗೆ ಆಸೆ ಇತ್ತು. ಅಂದರೆ ಐದು ವರ್ಷ ಆಗಿತ್ತು ನಾವು ಈ ಥರ ದೇವರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ ಪೂಜೆ ಮಾಡಿಸೋದು. ಆ ಸಮಯನೇ ಮಾಡಿಸಿದ್ದಿದ್ದು, ಆ ಸಮಯನೇ ಕೂಡಿ ಬಂದಿರಲಿಲ್ಲ. ಆ ಒಂದು ಸಮಯ ಈಗ ಬಂತು. ನಾವು ಮಾಡಿಸಿದ್ದು ಅನ್ನೋದಕ್ಕಿಂತ ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ನಾವು ಮಾಡಿಸ್ತೀವಿ ಅನ್ನೋದಕ್ಕಿಂತ ಆ ಭಗವಂತ ಮಾಡಿಸ್ಕೊಳ್ತಾನೆ. ಅವನ ಇಚ್ಛೆ ಇದ್ದರೆ, ಅವನಪ್ಪಣೆ ಇದ್ದ ಇದ್ದರೆ ಮಾತ್ರ ನಮಗೆ ಅವನನ್ನು ಪೂಜಿಸುವಂಥ ಒಂದು ಮಹಾ ಸೌಭಾಗ್ಯ, ಅವನಿಗೆ ಪೂಜೆ ಮಾಡಿಸುವಂತಹ ಒಂದು ಮಹಾ ಸೌಭಾಗ್ಯವನ್ನು ನಮಗೆ ಕೊಡ್ತಾನೆ ಅಂತ ನನ್ನ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಯಾಕಂದರೆ ನೋಡಿ, ಅಲ್ಲಲ್ಲೇ ಎಷ್ಟೋ ಕಾಣ್ತಿರ್ತೀವಿ ನಾವು. ಅವನಪ್ಪಣೆ ಇಲ್ಲಾಂದರೆ ನಿಜವಾಗ್ಲೂ ಸಾಧ್ಯನೇ ಇಲ್ಲ. ನಮಗೆ ಆ ಸೌಭಾಗ್ಯ ನಮಗೆ ಸಿಕ್ಕಿದ್ದು ಬಹಳನೇ ಖುಷಿ ಆಯಿತು. ನಮ್ಮೂರಿನ ಆಂಜನೇಯನ ಸ್ವಾಮಿ ಪೂಜೆ ಅದು ಎಷ್ಟು ವರ್ಷಗಳ ನಂತರ ಪೂಜೆ ಮಾಡಿಸಿದ್ದು ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಫೈನಲಿ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಹಳನೇ ಒಂಥರ ಪಾಸಿಟಿವ್ ವೈಬ್ಸ್ ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂಥೇಳಿ ಎಲ್ಲ ಒಂದು ಕಡೆ ನನಗೂ ಕೂಡ ಅನಿಸ್ತು. ನನ್ನ ವೀವರ್ಸ್ ನೋಡಲಿ, ಸ್ವಾಮಿ ದಯೆ ಸಿಕ್ಕಲಿ ಅವ್ರಿಗೂ ಕೂಡ, ಅವ್ರಿಗೂ ಒಳ್ಳೆಯದಾಗಲಿ. ನಿಮ್ಮೂರಲ್ಲಿ ಏನಾದರೂ ಪ್ರತಿ ಊರಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದೇ ಇರುತ್ತೆ. ಸಾಧ್ಯ ಆದರೆ ಭೇಟಿ ನೀಡಿ, ದೇವರಿಗೆ ವೀಳ್ಯದೆಲೆ ಹಾರ ಕೊಡಿ. ಅನಾರೋಗ್ಯದ ಸಮಸ್ಯೆಗಳಿದ್ದರೆ ಸರಿಯಾಗುತ್ತೆ. ನಂಬಿ ನಮ್ದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಭಗವಂತ. ನಮಗೆ ಮನುಷ್ಯ ಮೋಸ ಮಾಡ್ಬೋದು, ಮನುಷ್ಯ ಕೆಟ್ಟದ್ದನ್ನು ಬಯಸ್ಬೋದು, ಆದರೆ ದೇವರು ನಮ್ಮೊಟ್ಟಿಗಿದ್ದು ಆ ಎಂಥ ಸಂಕಷ್ಟ ಬಂದರೂ ಕಾಪಾಡ್ತಾನೆ. ಮತ್ತು ನಮ್ಮ ನಮಗೆ ನೋವು ಕೊಟ್ಟವರಿಗೆ, ಕಷ್ಟ ಕೊಟ್ಟವರಿಗೆ ನಾವೇನೂ ಉತ್ತರ ಕೊಡೋದು ಬೇಡ. ಆ ಕಾಲಾಯ ತಸ್ಮಯ ನಮಃ ಅಂದಂಗೆ ಆ ಭಗವಂತ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ. ಹಾಗಂತ ಹೇಳಿ ನಾವು
ಒಬ್ರನ್ನ ಶಪ್ಸೋದಲ್ಲ, ಒಬ್ಬರು ಹಾಳಾಗಲಿ ಅಂತ ಅನ್ನೋದಲ್ಲ, ನಮಗೆ ಏನು ಬೇಕೋ ಅದನ್ನು ನಾವು ಸ್ವಾಮಿ ಹತ್ರ ಕೇಳಬೇಕು. ಇನ್ನೊಬ್ಬರು ಕೆಟ್ಟದ್ದು ಮಾಡು ಕೆಡಕನ್ನು ಮಾಡು ಅಂತ ನಾವು ಇವತ್ತು ಬೇಡ ಅದು ಅಂತ ಅನಿಸುತ್ತೆ. ನೋಡಿ ಇವತ್ತಿನ ಡೇ ಹೇಗೆ ಶುರು ಆಯಿತು ಹಾಗೆ ಎಂಡ್ ಆಗ್ತಾ ಇದೆ. ಆ್ಯಕ್ಚುಲಿ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಂದಿದ್ದು ಚಿನ್ಮಯ್ ಅವರ ಟ್ರಿಪ್ಪಿಂದ, ಬಟ್ ಅದು ನೈಟ್ ಒನ್ ಓ ಕ್ಲಾಕಿಗೆ ಅವರು ಸ್ಕೂಲ್ ಹತ್ರ ರೀಚ್ ಆಗಿದ್ದಾರೆ. ನಾವು ಒನ್ ತರ್ಟಿ ಅಷ್ಟರ ಒಳಗೆ ಸ್ಕೂಲ್ ಹತ್ರ ಹೋಗಿ ಅವನನ್ನು ಕರ್ಕೊಂಡು ಮನೆಗೆ ಬಂದ್ವಿ. ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ಕೊಂಬಂದ. ನಮ್ಮ ಯಜಮಾನ್ರು ಕೂಡ ಕಳ್ಸೋಣ ಕಣೆ ಹೋಗಿ ಬರಲಿ, ಅವರಿಗೆ ಇದೆಲ್ಲ ಲೈಫ್ ಲಾಂಗ್ ಮೆಮೊರಿ ಅನ್ನೋದಿರುತ್ತೆ ಅಂತ ಹೇಳಿ ಅವರು ಪಾಪ ಈ ಥರದನ್ನೆಲ್ಲ ಮಕ್ಕಳಿಗೆ ಕೊಡ್ತಾರೆ. ನನ್ನ ಮಕ್ಕಳು ಪುಣ್ಯವಂತರು, ಒಳ್ಳೆ ತಂದೆ ಸಿಕ್ಕಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಸೊ ಮುದ್ದು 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 ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all, bye bye, take care.